ಹೇಳಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅನುಶ್ರೀ ಕಮ್ಮಾರ್ ಅಂತ. ನಾನಿಲ್ಲಿ fourth year B S C agriculture ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಓದ್ತಾ ಇದ್ದೇನೆ. ಇವತ್ತು ನಾವು ವೆಟರ್ನರಿ ಡಿಪಾರ್ಟ್ಮೆಂಟಿಂದ ಎಕ್ಸಿಬಿಷನ್ ಅಂತ ಮಾಡ್ತಿದ್ದೀವಿ. ಇಲ್ಲೇ ಜಾನುವಾರುಗಳಿಗೆ ಮೇವು ಮತ್ತು ಅವು ಇಡಕ್ಕೆ ಹೌಸಿಂಗ್ ಸಿಸ್ಟಮ್ ಇವೆಲ್ಲ ಎಕ್ಸಿಬಿಷನ್ ಮಾಡ್ತಿದ್ದೀವಿ. ಇವನ್ನೆಲ್ಲ ನಾವು ನಮ್ಮ ಕಾಲೇಜಿನ ಸ್ಟೂಡೆಂಟ್ಸೇ ನಾವೆಲ್ಲ ಈ ಎಕ್ಸಿಬಿಷನ್ ಮಾಡೆಲ್ಸ್ ಮಾಡಿದ್ದೀವಿ. ಇವತ್ತು ಕೃಷಿ ಮೇಳಕ್ಕಾಗಿ ರೈತರು ಏನು ಬಂದಿದ್ದಾರೆ, ಅವರು ನೋಡ್ಲಿ, ಹೊಸದೇನಾದ್ರೂ ಕಲೀಲಿ, ಅವ್ರಿಗೂ ಸಹಾಯ ಆಗ್ಲಿ ಅಂತ ಈ ಎಕ್ಸಿಬಿಷನ್ ಅನ್ನ ನಾವು ಮಾಡ್ತಾ ಇದ್ದೀವಿ.
ಮೇಡಮ್, ಒಂದೊಂದಾಗಿ ಹೇಳಿ, ಇದು ಏನದು?
ಇವಾಗ ಹಾ ಇದು ಗೋವಿನ ಜೋಳದ ನುಚ್ಚು. ಇದ ಹೀಗೆ ಹಲವಾರು ತರ ಮನೆಯಲ್ಲಿ ನೀವು ಮಾಡ್ಕೋಬಹುದು.
ಓಕೆ. ಹ್ಞೂ
ಇವು ಇವನ್ನ ನೀವು ಮೇವಾಗಿ ಆ, ನಾವು ದನಗಳಿಗೆ ಎಲ್ಲ ಕೊಡ್ಬೋದ್ರಿ. ಇಲ್ಲಿ ಇದು ಗೋವಿನ ಜೋಳದ ನುಚ್ಚು, ಹತ್ತಿ ಕಾಳು ಹಿಂಡಿ, ಉಪ್ಪು,
ಒಂದೊಂದು ಪ್ರಾಡಕ್ಟ್ ಹೇಳಿ, ಇದು ಒಂದೊಂದು ಪ್ರಾಡಕ್ಟ್. ಓಕೆ. ಹ್ಞೂ ಹ್ಞೂ ಹ್ಞೂ
ಅವಲಕ್ಕಿ ತೌಡು, ಅಡುಗೆ ಸೋಡಾ,
ಓಕೆ. ಹ್ಞೂ ಹ್ಞೂ
ಕಡಲೆ ಕಾಳಿನ ತೌಡು, ಸೋಯಾ ಮಿಲ್, ಹೆಸರು ಕಾಳಿನ ತೌಡು, ತೊಗರಿ ತೌಡು, ಖನಿಜ ಮಿಶ್ರಣ, ಡಿ ಆರ್ ಆರ್ ಬಿ, ಶೇಂಗಾ ಹಿಂಡಿ.
ಹ್ಞೂ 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 ಹ್ಞೂ
ಇವನ್ ನಾವು ಇಲ್ಲಿ ಬ್ಯಾಲೆನ್ಸ್ಡ್ ರೇಷನ್ ಅಂತ ನಾವು ದನಗಳಿಗೆ ಕೊಡ್ತೀವಿ.
ಹ್ಞೂ
ಆ ಈಗ ನಾವ್ ಹೆಂಗ ಮನುಷ್ಯರು ಎಲ್ಲ ನಮ್ಗೆ ಊಟಕ್ಕ ಪ್ರೋಟೀನ್ ಬೇಕು, ಮಿನರಲ್ಸ್ ಬೇಕು, ವಿಟಮಿನ್ಸ್ ಬೇಕು ನಮ್ಮ ಆಹಾರದಲ್ಲಿ, ಹಾಗೆ ದನಗಳಿಗೂ ಬೇಕಿರ್ತವೆ. ಇವೆಲ್ಲ ನಾವು ದನಗಳಿಗೆ ಸರಿಯಾದ ಪ್ರಮಾಣದಲ್ಲಿ ಕೊಟ್ಟಾಗ ಅವು ಒಳ್ಳೆ ಬೆಳವಣಿಗೆ ಹೊಳ್ತವೆ. ಹಾಗೆ ಒಣಮೇವು, ಜಾನುವಾರು ಸಂಪೂರ್ಣ ಆಹಾರ, ಮತ್ತಿದು ರಸಮೇವು ಸೈಲೇಜ್ ಅಂತ ಸಹ ಹೇಳ್ತೀವಿ.
ಹ್ಞೂ ಹ್ಞೂ ಓಕೆ.
ಇದು ಈಗ ಬೇಸಿಗೆ ಕಾಲದಲ್ಲಿ ನಮ್ಗೆ ಫಾಡರ್ ಸಿಗೋದಿಲ್ಲ ಸರ್, ಆವಾಗ ನಾವು ಸೈಲೇಜ್ ಆಗ ಮಾಡಿ ಮೇವುಗಳಿಗೆ ಕೊಡ್ಬೋದು.
ಹೌದೌದು. ಹ್ಞೂ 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 ಮೇಡಮ್, ಇದು ಲಿಕ್ವಿಡ್ ಏನದ?
ಇದು ಕಂಕಾಬಿ ಅಂತ ಸರ್ ನಾನು.
ಹಾಂ ಹಾಂ
ಇದು ಇಷ್ಟು ಮೇವಿನ ಬಗ್ಗೆ ಆಯ್ತು ಸರ್.
ಹ್ಞೂ
ಮತ್ತೆ ಇಲ್ಲಿ ಅಜೋಲಾ ಅಂತ ಬೆಳೆ ಇದೆ.
ಹ್ಞೂ ಹ್ಞೂ
ಇದು ನೀರ್ ಮೇಲೆ ಬೆಳೀತದೆ ಸರ್.
ಹ್ಞೂ
ಇದನ್ನ ಹೇಗ್ ಮಾಡುದಂತಂದ್ರೆ ಪಿಟ್ ತೆಗೆದು ನೀರಿಗೆ ನೀರ್ ಬಿಡ್ಬೇಕು ಸರ್. ನೀರಿಗೆ ಮಣ್ಣಿನ ರಸ, ಆ ಮಣ್ಣು ಸಾಣಿಗೆ ಹಿಡಿದು ಅದ ರಸ ತೆಗಿಬೇಕು ಸರ್.
ಹ್ಞೂ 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 ಹ್ಞೂ
ಆ ಆ ಕೆಸರಿನ ನೀರ್ ಹಾಕಿ ಮತ್ತೆ ಸಗಣಿದು ನೀರ್ ಏನಿರುತ್ತಲ್ಲ ಸರ್, ಅದು ಸಗಣಿನ ನೀರಲ್ಲಿ ಮಿಕ್ಸ್ ಮಾಡಿ ನೀರಷ್ಟೇ ತಕ್ಕೋಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಬಟ್ಟಿಲೆ ತಕೊಂಡು ಅದನ್ನ ಆ ನೀರ್ಗೆ ಮಿಕ್ಸ್ ಮಾಡ್ಬೇಕು ಸರ್. ಆಮೇಲೆ ಇದು ನಾವಿಲ್ಲಿ ನಮ್ ಕಾಲೇಜಿಂದ ಇಪ್ಪತ್ತೈದು ರೂಪಾಯಿಕ ಒಂದ್ ಬ್ಯಾಗ್ ಕೊಡ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ ಓಕೆ.
ಇದನ್ನ ಈಗ ಹೆಂಗ ಮೊಸರಿಗೆ ಹೆಪ್ಪ ಹಾಕ್ತಿವಲ್ಲ ಸರ್, ಹಂಗೆ ಇದನ್ನ ನಾವು ನೀರಲ್ಲಿ ಬಿಡ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಬಿಟ್ಟಿಂದ ಇಪ್ಪತ್ತೊಂದ್ ದಿನಕ್ಕೆ ಪೂರಾ ಅದು ಪಿಟ್ಟು ತುಂಬಾ ಬೆಳಿತೆ ಸರ್.
ಬೆಳೀತದೆ,
ಬಟ್ ಏನಂದ್ರೆ ಇದನ್ನ ಗಿಡದ ಕೆಳಗ, ನೆರಳ್ ಕೆಳಗ, ಶೇಡ್ ಕೆಳಗ ಬೆಳಿಬೇಕು ಸರ್.
ಬೆಳಿಬೇಕು. ಬಿಸಿ ಬೆಳೆದು
ಡೈರೆಕ್ಟ್ ಸನ್ಲೈಟ್ ಕೆಳಗ್ ಬೆಳೆದ್ರೆ ಅದು ಏನೋ ಸೊ ಇದು ಗಿಡ ಸುಟ್ಟೋಗ್ತವೆ ಸರ್.
ಸುಟ್ಟು ಹೋಗ್ತವೆ, ಸುಟ್ಟು ಹೋಗ್ತವೆ.
ಅದಕ್ಕೆ ಇಲ್ಲ ಒಂದು ಶೇಡ್ ಹಾಕ್ಬೇಕು ಸರ್.
ಸೆಡ್ ನಟ್ ಹಾಕಿ ಮಾಡಿದ್ರೆ.
ಕುರಿ ಕೋಳಿ ಕೆ ಹಿಂಗೆ ಹೊರಗಡೆ ಬಿಟ್ಟಿದ್ರೆ ಅದಕ್ಕೆ ಸ್ವಲ್ಪ ಬೇಲಿ ಗಿಲ್ಲಿ ಹಾಕ್ಬೇಕು ಸರ್, ಯಾಕಂದ್ರೆ ಕೋಳಿ ಹೋಗಿ ಬೀಳೋದು ಅದೇನೋ ಆಗ್ತಿರ್ತಾವ ಸರ್.
ಹ್ಞೂ ಹ್ಞೂ ಹೌದೌದು.
ಇದನ್ನ ಯಾಕೆ ಹಾಕ್ಬೇಕಂದ್ರೆ ಈ ದನ ಇರ್ತಲ್ಲ ಸರ್, ಅದಕ್ಕ ಮೇವಾಗಿ ಹಾಕಿದ್ರೆ ಅದ್ರದ್ದು ಫ್ಯಾಟ್ ಕಂಟೆಂಟ್ ಇನ್ ಮಿಲ್ಕ್ ಜಾಸ್ತಿ ಆಗುತ್ತೆ ಸರ್.
ನೆಕ್ಸ್ಟ್ ಅದು. ಹ್ಞೂ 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 ಹ್ಞೂ
ಆವಾಗ ಹಾಲಿನ ಬೆಲೆ ಜಾಸ್ತಿ ಆಗುತ್ತೆ ಸರ್.
ಹ್ಞೂ ಹ್ಞೂ
ಮತ್ತೆ ಇದು ಭತ್ತದಲ್ಲಿ ಇದು ಬೆಳೆದಿರುತ್ತೆ ಸರ್.
ಹ್ಞೂ ಹ್ಞೂ
ಭತ್ತದ ನಿಮ್ಮ ಮನೆಯಲ್ಲಿ ಭತ್ತ ಇದ್ರೆ ಭತ್ತದಲ್ಲಿ ಇದು ನೀರಲ್ಲಿ ಬೆಳೆದಿರುತ್ತೆ.
ಹ್ಞೂ
ಇದು ನೈಟ್ರೋಜನ್ ಕಂಟೆಂಟ್ ಹೆಚ್ಚಿಗೆ ಮಾಡುತ್ತೆ ಸರ್.
ಹ್ಞೂ
ನೈಟ್ರೋಜನ್ ಕಂಟೆಂಟ್ ಹೆಚ್ಚಿಗೆ ಮಾಡಿದಂತ nitrogen related fertilisers like urea ಅವನ್ನೆಲ್ಲ ಕಮ್ಮಿ ಹಾಕ್ಬೋದು ಸರ್ ಭತ್ತಕ್ಕೆ.
ಹ್ಞೂ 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 ನೆಕ್ಸ್ಟ್ ಮೇಡಮ್, ಇವೆಲ್ಲ ಏನವ?
ಸರ್ ಇದು ಮಾಡೆಲ್ ಸರ್, ಇದು ಬಯೋಗ್ಯಾಸ್ ಮಾಡೆಲ್ ಅಂತ.
ಹ್ಞೂ ಹ್ಞೂ
ಇದು ಮನೆಯಲ್ಲಿ ದನ ಕರುಗಳು ಇದ್ರಂದ್ರೆ ಅವಕುರ್ದು ಸಗಣಿಲೆ ಮತ್ತೆ ಮನೆಯಲ್ಲಿರೋ ಇದ್ರಲ್ಲೇ ಏನು ನಾವು ಬಯೋಗ್ಯಾಸ್ ಅನ್ನ ಪ್ರೊಡ್ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದ್ರಲಿಂತ ನಾವು ಮನೆಯಲ್ಲೇ ಎಲೆಕ್ಟ್ರಿಸಿಟಿ, ಅಡಿಗೆ ಮಾಡೋ ಗ್ಯಾಸು ಎಲ್ಲ ಯೂಸ್ ಮಾಡ್ಬೋದು ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಮನೆಯಲ್ಲಿ ವರ್ಮಿ ಕಂಪೋಸ್ಟ್ ಅಂದ್ರೆ ಎರೆಹುಳು ಗೊಬ್ಬರ ಕೂಡ ತಯಾರಿ ಮಾಡ್ಬೋದು.
ಹೌದು. ಹ್ಞೂ
ಇದು ಬಯೋಗ್ಯಾಸ್ ಮಾಡೆಲ್ ಸರ್.
ಹ್ಞೂ ಹ್ಞೂ ಓಕೆ. Next madam. Next.
Sir ಇದು ಸೈಲೇಜ್ ಪ್ರಿಪ್ರೇಷನ್ ಇಂದು.
ಹ್ಞೂ
ಈ ಸೈಲೇಜ್ ಪ್ರಿಪ್ರೇಷನ್ ಸರ್ ಇಲ್ಲೇ ನಾವು ಈಗ ಪಿಟ್ ತೆಗ್ದಿರ್ತೀವಿ ಸರ್.
ಹ್ಞೂ ಹ್ಞೂ
ಸೈಲೇಜ್ ಹೆಂಗ್ ಅಂದ್ರೆ ರಸಗೊಬ್ಬರ ಹೆಂಗ್ ಪ್ರಿಪೇರ್ ಮಾಡೋದಂದ್ರೆ ಈಗ ಪಿಟ್ ಅಥವಾ ಏನಾದ್ರು ತೆಗ್ದಿರ್ತೀವಿ ಸರ್.
ಹ್ಞೂ ಹ್ಞೂ
ಈಗ ಮಿಲ್ಕ್ ಸ್ಟೇಜ್ ಅಲ್ಲಿ ಇರುವಂತ ಗೋವಿನ ಜೋಳ ಅವನ್ನೆಲ್ಲ ಕಟ್ ಮಾಡಿ ಅದನ್ನ ಹಾಕಿ ಮೇಲೆ ಇದು ಬೆಲ್ಲ, ಬೆಲ್ಲದ ರಸ ಅಥವಾ ಜಾಗರಿ ಅಂತ ಏನ್ ಕರಿತೀವಿ ಅದನ್ನ ಹಾಕಿ
ಹ್ಞೂ ಹ್ಞೂ ಹೌದೌದು. ಹ್ಞೂ ಹ್ಞೂ
ಮತ್ತೆ ಯೂರಿಯಾ, ನೈಟ್ರೋಜನ್ ಕಂಟೆಂಟ್ ಸ್ವಲ್ಪ ಯೂರಿಯಾನು ಹಾಕ್ಬೋದು ಸರ್.
ಹ್ಞೂ ಹ್ಞೂ
ಮೇಲೆ ಹಿಂಗೆ ಕವರ್ ಮಾಡಿ ಇದ್ರ ಮೇಲೆ ಬೇಕಂದ್ರೆ ನಾವು ಮಣ್ಣು ಹಾಕ್ಬೇಕು ಸರ್.
ಹ್ಞೂ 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 ಹ್ಞೂ
ಮಣ್ಣು ಹಾಕಿ ಅಂದ್ರೆ ಏರ್ ಗಾಳಿ ಏನು ಪಿಟ್ಟೊಳಗ್ ಹೋಗ್ಬಾರ್ದು.
ಹೋಗ್ಲ ಹೋಗ್ಬಾರ್ದು.
ಹಿಂಗ್ ಮಾಡಿ ನಲ್ವತ್ತೈದು ದಿನಕ್ಕೆ ನಮ್ಗೆ ರಸ ಏನು ಸೈಲೇಜ್ ಪ್ರಿಪೇರ್ ಆಗುತ್ತೆ ಸರ್.
ಹ್ಞೂ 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 ಹ್ಞೂ
ಸೈಲೇಜ್ ಪ್ರಿಪೇರ್ ಆಗುತ್ತಾ. ಆಮೇಲೆ ನಾವು ನಮ್ಗೆ ಡೈಲಿ ಬೇಸಸ್ ಮೇಲೆ ಇಲ್ಲಿ ಒಂದ್ ಕಡೆ ಅಂತ ನಾವು ತಕೊಂಡು ಸ್ವಲ್ಪ ಸ್ವಲ್ಪ ನಾವು ದಿನ ದನಗಳಿಗೆ ಕೊಡ್ಬೋದು ಸರ್.
ತಿಕ್ಕೊಂಡು ಸ್ವಲ್ಪ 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 ತಗೊಳ್ಳೋದು. ಓಕೆ, ನೆಕ್ಸ್ಟ್ ಇದು ಮೇಡಮ್.
ಇದು just model sir, backyard poultry management ಅಂದ್ರೆ ಹಿತ್ತಲಿನಲ್ಲಿ ಕೋಳಿ ಸಾಕಾಣಿಕೆ.
ಹ್ಞೂ ಹ್ಞೂ ಓಕೆ, ಯಾವ ಥರ ಮಾಡಬೇಕು?
ಇದೊಂದು ಮಾಡೆಲ್ ಸರ್, ಹೆಂಗ್ ಮಾಡ್ಬೋದು ಅಂತ ತೋರಿಸಿದ್ದಾರೆ.
ಹ್ಞೂ ಹ್ಞೂ ಮನೆಯಿಂದ ಮಾಡಬೇಕಾದ್ರೆ ಆ ಥರ ಮುಂದೆ ಮನೆ ಹಿಂದದು. ಓಕೆ, ನೆಕ್ಸ್ಟ್ ಇದು ಮೇಡಮ್.
ಇದು ಆಕಳ ಮನೆ ಮತ್ತು ದನದ ಕೊಟ್ಟಿಗೆ.
ಹ್ಞೂ
ಮತ್ತೆ ಇದು ಇಂಟಿಗೆ ಅಂದ್ರೆ ಸಮಗ್ರ ಕೃಷಿ ಸಿಸ್ಟಮ್ ಸರ್. ಇಲ್ಲೇ ಇಲ್ಲೇ ನೋಡ್ರಿ ಸರ್, ಈ ಹೊಲದಲ್ಲಿ ಕೃಷಿ ಹೊಂಡ ಇರ್ ಇರುತ್ತೆ ಸರ್, ಅಲ್ಲೇ ಮೀನ ಸಾಕಾಣಿಕೆ ಮಾಡ್ಬೋದು ಸರ್.
ಅಚ್ಚ ಅಚ್ಚ ಅಚ್ಚ. ಹಾಂ ಹಾಂ ಹೌದೌದೌದು. ಹ್ಞೂ
ಅದ್ರ ಮೇಲೆ ನಾವು ಹಿಂಗೆ ಪೌಲ್ಟ್ರಿನೂ ಕಟ್ಬೋದು ಸರ್. ಈ ಪೌಲ್ಟ್ರಿ ಮಾಡಿದ್ದು ಏನೋ ಹಿಕ್ಕಿ ಅಥವಾ ವೇಸ್ಟೇಜ್ ಇರುತ್ತಲ್ಲ, ಅದು ನೀರಲ್ಲಿ ಹೋಗುತ್ತೆ ಸರ್.
ಹ್ಞೂ ಹ್ಞೂ ಎಕ್ಸ್ಟ್ರಾ, ಹೌದೌದು, ನೀರಲ್ಲಿ ಬೀಳುತ್ತೆ. ಹ್ಞೂ ತಿಂತಾವೆ.
ಅದು ಮೀನುಗಳು ತಿಂತವೆ. ಸೊ ಅಲ್ಲಿ ನಮ್ಗೆ ಏನು ಫುಡ್ ಹಾಕೋದಿರುತ್ತೆ ಅಲ್ಲಿ ಕಮ್ಮಿ ಆಗುತ್ತೆ ಸರ್.
ಫ್ರೀ ಸರ್ವಿಸಿಂಗ್ದಾಗ ಬಂದುಬಿಡ್ತದೆ.
ಹಾ, ಆಮೇಲೆ ನಾವು ದನದ ಮನೆ ಇದು ಇದಿತ್ತಂದ್ರೆ ಸರ್ ನಮಗೆ ಇದು ಸಿಗುತ್ತೆ ಸರ್, ಕೌಡಂಗ್ ಸಗಣಿ ಸಿಗುತ್ತೆ ಸರ್.
ಹೌದು ಹೌದು. ಹ್ಞೂ
ಅದರ್ಲಿಂತ ನಾವು ಬಯೋಗ್ಯಾಸ್ ಮಾಡ್ಕೋಬೋದು ಸರ್.
ಗ್ಯಾಸ್.
ಇದು ನಮ್ಮ ಹೊಲ ಸರ್.
ಹೌದೌದು ಹೌದೌದು.
ಮತ್ತೆ ಇದು ಪೌಡರ್ ಸ್ಟೋರೇಜ್ ಯೂನಿಟ್ ಅಂತ. ಈಗ ಇದು ಸಮಗ್ರ ಇದು ತೋರಿಸಿ.
ಕೃಷಿ ಅಂತೇಳಿ.
ಮತ್ತೆ ಇದು ಫೇಸ್ ಟು ಫೇಸ್ ಅಥವಾ ಹೆಡ್ ಟು ಹೆಡ್ ಸಿಸ್ಟಮ್ ಅಂತ ಸರ್.
ಹ್ಞೂ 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 ಡೈರಿ ಫಾರ್ಮ್ ಮಾಡಲ್.
ಇದು ಒಂದು ಮಾಡೆಲ್. ಇದು tail to tail system sir, housing system.
ಅಚ್ಚ ಅಚ್ಚ tail to tail system, okay. ಇದು ಮೇಡಮ್?
ಇದು ಸಮಗ್ರ ಮೇಕ ಮತ್ತು ಮೇಕೆ ಮತ್ತು ಕೋಳಿ ಸಾಕಾಣಿಕೆ, ಎರಡು ಸಾಕ್ಬೇಕಂತ ಇರ್ತದೆ ಸರ್.
ಹ್ಞೂ ಹ್ಞೂ
ಬಟ್ ಸ್ಪೇಸ್ ಹಂಗಿದ್.
ಹಾಂ,
ಆಮೇಲೆ ಇದು ಇಲ್ಲಿ ನೋಡಿ ಸರ್, ಮೇಲೆ ಕುರಿ ಇರುತ್ತೆ ಸರ್.
ಓಕೆ.
ಇದು ಏನು ಹಿಕ್ಕಿನ ಕೆಳಗೆ ಆಗುತ್ತೆ ಸರ್.
ಕೆಳಗೆ ಹಾಕ್ಬೇಕು,
ಇದನ್ನ ಆ ಹಿಕ್ಕಿನ ಕೋಳಿನೂ ತಿನ್ನುತ್ತೆ ಸರ್.
ತಿನ್ನೋದು
ಅದರಿಂದ ನಮ್ಗೆ ಏನಾಗುತ್ತೆ, ಈ ಫೋಡರ್ ಹಾಕೋದು ಕಮ್ಮಿ ಆಗುತ್ತೆ ಸರ್.
ಆಗುತ್ತೆ.
ಆಮೇಲೆ ಮೇಂಟೆನೆನ್ಸ್ ಒಂದೇ ಬಿಲ್ಡಿಂಗ್ ಅಲ್ಲಿ ಎಲ್ಲ ಈಸಿ ಆಗುತ್ತೆ.
ಓಕೆ, ನೆಕ್ಸ್ಟ್ ಇದು ಮೇಡಮ್?
ಇದು ಅದೇ ತರ ಸರ್.
ಅಚ್ಚ ಅಚ್ಚ.
ಇಲ್ಲಿ ಮಾಡೆಲ್, ಇಲ್ಲೇ ಡೈರಿ ಇದೆ, ಇಲ್ಲೇ ಮೇಕೆದಿದೆ, ಕೆಳಗಡೆ ಕೋಳಿದಿದೆ.
ಹ್ಞೂ ಕೋಳಿದಿದೆ. ಓಕೆ ಓಕೆ ಓಕೆ
ಮಾಡೆಲ್ ತೋರಿಸಿ ನೋಡಿ. ನೆಕ್ಸ್ಟ್ ಇದು ವರ್ಮಿ ಕಂಪೋಸ್ಟ್ ಅಂದ್ರೆ ಎರೆಹುಳು ಗೊಬ್ಬರ ಹೇಗ್ ಮಾಡೋದಂತ ತೋರಿಸಿದ್ದಾರೆ ಸರ್.
ಹ್ಞೂ ಹ್ಞೂ
ಇಲ್ಲೇ ಒಂದ್ ಪಿಟ್ ತೆಗಿತೀವಿ ಸರ್.
ಹ್ಞೂ ಹ್ಞೂ
ಒಂದೇಕ ಎಲೆ ತ್ಯಾಜ್ಯಗಳು, ಕೃಷಿ ತ್ಯಾಜ್ಯಗಳು, ಮೇಲೆ ನಾವು ಸಗಣಿ ಗೊಬ್ಬರ ಹಾಕ್ಬೇಕು ಸರ್.
ಹ್ಞೂ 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 ಹ್ಞೂ
ಆಮೇಲೆ ಅದಕ್ಕ ಎರೆಹುಳು ಸ್ವಲ್ಪ ಬಿಡ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಬಿಟ್ಟಿಂದ ಮೇಲೆ ಇನ್ನೊಂದ್ ಲೇಯರ್ ಏನು ಹುಲ್ಲಿನ ಹೊದಿಕೆ ಆಗಿ ಹಾಕ್ಬೇಕು ಸರ್.
ಹಾಕ್ಬೇಕು.
ಆಮೇಲೆ ಅದಕ್ಕೆ ಸ್ವಲ್ಪ ನೀರ್ ಬಿಟ್ಕೊಂತಿರ್ಬೇಕು ಸರ್.
ಹ್ಞೂ
ಇದು ಮೂರ್ ತಿಂಗಳಿಗೆ, ಎರಡ್ ತಿಂಗಳಿಗೆ ಇದು ಎರೆಹುಳು ಗೊಬ್ಬರ ಗೊಬ್ಬರ ಆಗುತ್ತೆ.
ಕಂಪ್ಲೀಟ್ ಎರೆಹುಳ ಗೊಬ್ಬರ ಆಗ್ಬಿಡು. Okay, thank you madam.
Thank you sir.
ಭಾಳ ಮ ಒಳ್ಳೆಯ ವಿಶೇಷ ಹೇಳಿರಿ.
Thank you sir.
Thank you.